Audio Jungle. Audio Jungle.
ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರೆಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನ.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's. ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡಹುಟ್ಟಿ ಸ್ನೇಹ ತೋರಿ, ಸಖಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹಿಂದೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ.
ಹತ್ತರಲ್ಲಿ ಒಂದು ಭುವನೇಶ್ವರಲ್ಲಿ ಒಂದು ಒಂದು ಮಹಿಳಾ ಸಮಾವೇಶವನ್ನು ನಡೆದಿತ್ತು. ಅದರಲ್ಲಿ ಒಂದು ನಿರ್ಣಯ ಏನಾಯಿತು ಅಂತಂದ್ರೆ, ಇದು ಆ, ಒಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಬೇಕಂತ ಅದರಲ್ಲಿ ಒಂದು ಪ್ರಸ್ತಾವನೆ ಇಡಲಾಯಿತು. ಆಮೇಲೆ ಸುಮಾರು ವರ್ಷ ಆದಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಮ್ಮ ಸಂಯುಕ್ತ ರಾಷ್ಟ್ರವನ್ನು ಇದನ್ನು ನಿರ್ಣಯವನ್ನು ತಕೊಂಡು ತಕೊಂಡು ಆವಾಗಿನಿಂದ ಇಲ್ಲಿಯವರೆಗೆ ಐ ಸುಮಾರು ಐವತ್ತು ವರ್ಷದಿಂದ ಪ್ರತಿ ಆ, ವರ್ಷ ಎಂಟನೇ ಮಾರ್ಚ್ಗೆ ಮಹಿಳಾ.
ಮಾಡ್ತೀವಿ, ಯಾಕೆ, ಎಲ್ಲಿಂದ ಶುರು ಆಯಿತು ಅಂತ ಹೇಳಿ ನಾನು ಹೇಳಲ್ಲ. ಯಾಕಂದರೆ ಈಗ ಆಲ್ರೆಡಿ ಸಿರಾಜ್ ಸರು, ಮೇಡಮ್ ಅವರು ಹೇಳಿದ್ದಾರೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನನಗೆ ಮೊನ್ನೆ ಇವರು ಡಿಜಿಟಲ್ ಸಖಿ ಅವರು ಹೆಡ್ ಫೋನ್ ಮಾಡಿದರು, ಮೇಡಮ್ ಈ ನಿಮ್ಮ ಮೀಟಿಂಗಿಗೆ ಟ್ರೈನಿಂಗ್ ಮೀಟಿಂಗ್ ಹಾಲ್ ಬೇಕು ಅಂತ. ನಾನು ನಮ್ಮ ಹಾಲ್ನಲ್ಲಿ ನೋಡಮ್ಮ.
ತನ್ನಲ್ಲಿ ಫಸ್ಟ್ ಪ್ರಪ್ರಥಮವಾಗಿ ಪಡೆದುಕೊಂಡವರಂತಹ ತಮ್ಮೆಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲ ವೈದ್ಯ ಅಂತ ಹೇಗೆ ಹೇಳಿದೆ ಅಂತ ಕೇಳ್ಬೋದು ನೀವು. ಮೊದಲು M B B S, B M S ಏನೂ ಇರಲಿಲ್ಲ, ಎಮ್ ಡಿ ಇರಲಿಲ್ಲ. ಆವಾಗ ಮನೇಲಿ ಮಕ್ಕಳು ಹುಡ್ತಿದ್ರ ಇಲ್ಲ? ಹೆಂಗೆ ಹುಡ್ತಿದ್ರು? ಹೆಣ್ಮಕ್ಳೇ ಹೆರಿಗೆ ಮಾಡಿಸ್ತಿದ್ರು. ಹಾಗಾಗಿ ಹೆಣ್ಮಕ್ಳು ಮೊದಲ ವೈದ್ಯರು. ಮಕ್ಕಳಿಗೆ ಮಾತಾಡ್ಲಿಕ್ಕೆ ಬರಲ್ಲ, ಅವರಿಗೆ ತೊದಲು ನುಡಿಯನ್ನು ನುಡಿಯನ್ನು ಕಳಿಸೋರು ಯಾರು? ತಾಯಿ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಆಮೇಲೆ ಮಕ್ಕಳನ್ನ ಜೋಗುಳ ಪದ, ಊಟ ಪುಟ್ಟ ಪದ, ಬೀಸ ಪದ ಅದನ್ನೆಲ್ಲ ಕಟ್ಟಿದವ್ರು ಯಾರು? ಹೆಣ್ಮಕ್ಳೇ. ಅವರೇ ಮೊದಲ ಕವಿಗಳು. ಆಮೇಲೆ ಅದನ್ನು ಹಾಡಿದವ್ರು ಯಾರು? ಅವರು ಮೊದಲ ಗಾಯಕರು. ಈ ರೀತಿಯಾಗಿ ಜಗತ್ತಿನ ಪ್ರತಿಯೊಂದು ಒಂದು ಆ, ಪ್ರಾರಂಭಕ್ಕೆ ನಾಂದಿ ಹಾಡಿದವರು ಹೆಣ್ಮಕ್ಳು.
ಎಲ್ಲರೂ ರೆಡಿ ಇದ್ದೀರಿ? ಯಾರಾದ್ರೂ ಪೆಂಡಿಂಗ್ ಇಲ್ಲ? ಸ್ಟಾರ್ಟ್ ಮಾಡರಿ. Ready, one, two, three, start. First Renuka ಹೆಸರು.
ಆಯೋಜಿಸಿರುವಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನ- ದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಈ ಒಂದು ಆಚರಣೆಯ ಹಿನ್ನೆಲೆಯನ್ನು ನಾವು ನೋಡಬೇಕು ಅಂತ ಅಂದ್ರೆ, ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಇದು ಬಂದಿದ್ದು. ನಮ್ಮ ದೇಶದ ಒಂದು ಆಚರಣೆ ನಮ್ಮ ದೇಶದಲ್ಲಿ ಸ್ಟಾರ್ಟ್ ಆಗಿದ್ದಲ್ಲ, ಇದು ಫಾರಿನ್ ಕಂಟ್ರಿನಿಂದ ಸ್ಟಾರ್ಟ್ ಆಗಿತ್ತು. ಡೆನ್ಮಾರ್ಕ್, ಸ್ವಿಟ್ಜರ್ಲ್ಯಾಂಡ್, ಈ ಎಲ್ಲ ಆ, ಸಣ್ಣ ಪುಟ್ಟ ಜರ್ಮನಿ, ಈ ಈ ದೇಶಗಳಲ್ಲಿ ಆ ದೇಶದವರೇ ಕೂಡಿ ಆಚರಣೆಯನ್ನ ಸ್ಟಾರ್ಟ್ ಮಾಡಿದ್ರು. ಮೈ ಇಂಟರ್ನ್ಯಾ ಇಂಟರ್ನ್ಯಾಷನಲ್ ಅಲ್ಲ, ಅವ್ರವ್ರ ದೇಶದಲ್ಲಿ ಮಹಿಳಾ ದಿನಾಚರಣೆಯ ಆಚರಣೆಯನ್ನ ಅವರು ಶುರು ಹಚ್ಕೋತಾರೆ. ಮುಂದೆ ಇದು ಲೇಬರ್ ಮೂವ್ಮೆಂಟ್ ಆಕ್ಟ್, ಕೂಲಿ ಚಳವಳಿ ಅಂತಾರಲ್ಲ, ಅದರ ರೂಪದಲ್ಲಿ ಮುಂದೆ ಇದು ಅಮೆರಿಕ, ಬ್ರಿಟನ್, ಯುರೋಪ್ ಕಂಟ್ರಿಗಳಲ್ಲಿಯೂ ಕೂಡ ಈ ಆಚರಣೆಯನ್ನು ಪ್ರಾರಂಭ ಆಗ್ತದೆ. ಸೊ.